ಸೌಜನ್ಯ ಕೇಸು ಹನ್ನೆರಡು ವರ್ಷ ಆಯ್ತು, ಎಲ್ಲಿ ಆರೋಪಿಗಳೆಲ್ಲ ಏನಾದ್ರು?
ಹಾ
ಯಾಕೆ ಪೊಲಿಟಿಕ್ಸ್ ಇದ್ದಾರೆ ಅಂತನಾ ಅಥವಾ ಏನು? ಬಾಸ್ ಆ ಅದನ್ನ ಅದನ್ನ ಯೋಚನೆ ಮಾಡ್ಕೊಂಡು ಡಿ ಬಾಸ್ಗೆ ಏನು ಮಾಡಕ್ ಆಗೋದು ಇಲ್ಲ, ಏನು ಮಾಡೋದು ಇಲ್ಲ, ಅಂತವ್ರು ಹುಟ್ಟೋದು ಇಲ್ಲ ಅಷ್ಟೇ.
ಹಾ
ಡಿ ಬಾಸ್ ನಾವ್ ಯಾವತ್ತಿದ್ರು ಸಪೋರ್ಟ್ ಆಗಿರ್ತೀವಿ.
ಅಷ್ಟೇ
ಅವ್ರು ತಪ್ಪು ಮಾಡಿದ್ರು ಸರಿ, ತಪ್ಪು ಮಾಡಿಲ್ಲ ಅಂದ್ರೂ ಸರಿ ಅಷ್ಟೇ.
ಅಷ್ಟೇ.
ಆಲ್ವೇಸ್ ಡಿ ಬಾಸ್, ಸೆಲೆಬ್ರಿಟಿಗಳು ಅಷ್ಟೇ, ಅವ್ರಿಗೇನು ಮಾಡಕ್ಕಾಗಲ್ಲ.
ಅವನು ಯಾರೋ ಹಾಸ್ಪಿಟ್ಲಿಗೆ ಹೋದ, ಕೊಲೆ ಮಾಡ್ದ, ಅವನ ಕರ್ಕೊಂಡೋಗಿ ಊಟ ತುಂಬ ಊಟ ಹಾಕ್ತಾ ಇದ್ದೀರಾ. ಅವನ್ನ ಬಿಡಿ ಸರ್ ರೋಡಲ್ಲಿ. ಯಾಕೆ ನಿಮ್ಮನೆ ಹೆಣ್ಮಕ್ಳು ಸತ್ತೋಗ್ಬಿಟ್ರೆ ಅದು ನಿಮ್ಮನೆ ಮಾತ್ರ ಹೆಣ್ಮಕ್ಳು ರೇಪು? ಯಾಕೆ ಅವಳ ಮೇಲೆ ಪವಿತ್ರ ಗೌಡ ಮೆಸೇಜ್ ಬಂದಿರೋ ಸುಳ್ಳ? ಕಾಮುಕ್ ನನ್ನ ಮಗ ಬಂದ್ಬಿಟ್ಟು ನಾನು ನಿಂಗೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ದ, ಯಾಕೆ ಸರ್ ಅವನ್ನ ಬಿಟ್ಟಿದ್ದೀರಾ? ಅವನ್ನ ಸಾಯಿಸಿರ ಮುತ್ಕೊಡಕ್ಕಾಗುತ್ತಾ ಪವಿತ್ರ ಗೌಡ ಕರ್ಸ್ಬಿಟ್ಟು? ಹಾ
ಅಲ್ಲ, ಮೀಡಿಯಾದಾರ ಯಾರೋ ಹೇಳಿದ್ರು, ಮೀಡಿಯಾದಲ್ಲಿ ಯಾರೋ ಒಬ್ರು ಆಂಕರ್ ಹೇಳಿದ್ರು ಡಿ ಬಾಸ್ ಇನ್ ಯಾವ ಥಿಯೇಟ್ರಲ್ಲೂ ಬರಲ್ಲ, ಬ್ಯಾನರ್ ಅಲ್ಲೂ ಬರಲ್ಲ.
ಹಾ ಹಾ
ಏನ್ರಿ ಇದು ಮತ್ತೆ? ಏನ್ರಿ ಮೀಡಿಯಾ ಇದು?
ಅವಂದೆ ಅಲ್ಲ, ನಮ್ ಡಿ ಬಾಸ್ ಒಳಗಡೆ ಇದ್ರು ಸಹ ಕರಿಯಾ ಮೂವಿ ಹಾಕ್ಬಿಟ್ಟು ಓಡಿಸ್ಕೊಂತ ಇದ್ದೀರಾ. ಇಲ್ಲೇ ಗೊತ್ತಾಗಲ್ಲ ನಮ್ ಡಿ ಬಾಸ್ ಕ್ರೇಜ್ ಏನು ಅಂತ. ಹೇ
ಅವ್ರನ್ನ ಬ್ಯಾನ್ ಮಾಡ್ತೀವಿ ಅನ್ನೋರ್ಗೆಲ್ಲ ಒಂದೇ ಮಾತು, ಅವ್ರು ಒಂದಿನ ಶೂಟಿಂಗ್ ಹೋದ್ರೆ ಆರ್ನೂರಿಂದ ಏಳ್ನೂರು ಜನ ಊಟ ಮಾಡ್ತಾರೆ. ಡಿ ಬಾಸ್ ಇದ್ರೆ ಕರ್ನಾಟಕದಲ್ಲಿ ಒಂದ್ ಕ್ರೇಜು, ಅವ್ರನ್ನ ಬಿಟ್ಟು ಯಾರು ಬೇರೆ ಬೀಟ್ ಮಾಡಕ್ಕಾಗಲ್ಲ.
ತುಂಬಾ ಜನ
ಅವ್ರಿಗೆ ಅಭಿಮಾನಿಗಳು ಯಾವತ್ತೂ ಕಮ್ಮಿ ಆಗಲ್ಲ. ಇದು ಮೀಡಿಯಾದವ್ರು ಬರ್ದಿಟ್ಕೊಳ್ಳಿ ಅಷ್ಟೇ.
ಆಗಲ್ಲ, ಇನ್ನೂ ಜಾಸ್ತಿ ಆಗ್ತಾರೆ. ಮೀಡಿಯಾದವರಲ್ಲ ಅಜಿತ್ ಸರ್, ಇದು ನಿಮ್ಗೆ ಹೇಳ್ತಾ ಇರೋದು, ಬರ್ದಿಟ್ಕೊಬಿಡಿ ತಲೆಯಲ್ಲಿ ಅಷ್ಟೇ.
ಅಲ್ಲ, ಅವ್ರು
ನೀವಿನ್ನು ಅಲ್ಲ, ನೀವಿನ್ನು ಖರ್ಚು ಖರ್ಚು ಬಿಡಾಗೆ ಬೈರಿ, ಅವ್ನು ಲೋಫರ್ ನನ್ ಮಗ ಹಂಗೆ ಹಿಂಗೆ ಕಿತ್ಕೊಳಕ್ಕಾಗಲ್ಲ ಸರ್. ಅವ್ನು ಆಚೆ ಬರ್ಲಿ, ನೀವ್ ಆಚೆ ಬನ್ನಿ, ಅಭಿಮಾನಿಗಳು ಕಿತ್ಕೊಂಡು ತೋರಿಸ್ತೀವಿ ನಿಮ್ಮ ಹತ್ರ ಅಷ್ಟೇ.
ದನ ತರ ದನ ತರ ಇದಾನೆ ಅಂತ ಅಂದ ಅಂತ ಅಂದ ದನ ತರ ಅಂತ ಇಂದ ಅಂದಲ್ಲ ನೀನು, ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದ ಹಾಕಿದ್ದ ನೀನು?
ಹಾ, ನೀನೇನೋ ಊಟ ಹಾಕಿದ್ಯಾ? ಇಲ್ಲ ನಿಮ್ಮ ಅಮ್ಮನ ತಂದು ಹಾಕಿದಾರ
ಹೌದು, ದನ ತರ ಇದ್ದಾನೆ ಅಂತ ಯಾಕೆ ಸರ್ ಯೂಸ್ ಮಾಡ್ಬೇಕು?
ಸರ್? ನೀವೇನ್ ಸರ್ ಇರು ಇರು ಅಂತೀರಾ? ಅವ್ನ್ ದನ ಅನ್ಬೋದು, ಅವನೇನ್ ಊಟ ಹಾಕಿದಾನ ನಮ್ ಡಿ ಬಾಸ್ಗೆ?
ಹಾ ಹೇಳಿ,
ನಮ್ ಡಿ ಬಾಸ್ ಇನ್ನು ಎಷ್ಟೋ ಜನಕ್ಕೆ ಊಟ ಹಾಕ್ತಾ ಇದಾರೆ.
ನಾವ್ಯಾಕೆ ಅವನು ದರ್ಶನ್ ಅಂತ ಯಾಕೆ ಮಾತಾಡ್ತಾನೆ ಸರ್?
ಅವನು ಕೊಡಕ್ ಹೇಳಿ, ಅವ್ರು ಕೊಡಕ್ ಹೇಳಿ.
ದರ್ಶನ್ ಅವರು ಅಂತ ಮಾತಾಡ್ಬೇಕು, ದರ್ಶನ್ ಅವರು ಅಂತ ಮಾತಾಡ್ಬೇಕು.
ಹಾ, ಹಂಗಾದ್ರೆ ಅವ್ರು ಏನೇ ತಪ್ಪು ಮಾಡ್ರು ಸೈಲೆಂಟ್ ಆಗಿರ್ಬೇಕು, ಅವ್ನು ಮುಚ್ಕೊಂಡಿರೋನು ಮುಚ್ಕೊಂಡಿದ್ಬಿಡ್ಬೇಕು.
ಹಾ, ಅದೇ ನಾವು ಅಜಿತ್ ಸರ್ಗೆ ಡೈರೆಕ್ಟ್ ಆಗಿ ಕೇಳ್ತಾ ಇದೀವಿ, ದರ್ಶನ್ ಸರ್ಗೆ ಒಂದು ಕ್ರೇಜ್ ಇದೆ, ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ದರ್ಶನ್ ಅವರೇ ಅಂತ ಮಾತಾಡಿ.
ಪ್ರಶ್ನೆ ಮಾಡ್ತಾ ಇದೀರಲ್ಲ, ನೀವು ಹೋಗಿ ತೋರಿಸಿ. ಹಾ ಅಷ್ಟೇ.
ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ
ಇಲ್ವಾ ನೀನ್ ನ್ಯೂಸ್ ಚಾನಲ್ ಬಿಟ್ಬಿಟ್ಟು ಅದು ತಿಪ್ಪೆ ಹೋಗು ಅಷ್ಟೇ.
ಅಷ್ಟೇ.
ತಗೊಳ್ಳಿ, ಅವನ ಬಗ್ಗೆ ಮಾತಾಡಿದ್ರು ವೇಸ್ಟ್.